ಕೃಷ್ಣೆಗೆ ತೊಂಬತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹರಿವು ಕುಡಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತ ಮಹಾರಾಷ್ಟದ ಕೊಯ್ನಾ ನೌಜಾ ಸೇರಿದಂತೆ ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಕಳೆದ ವಾರದಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಕೊಯ್ನಾ ಅಣೆಕಟ್ಟಿನಿಂದ ಸುಮಾರು ತೊಂಬತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಿದ್ದು ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಕುಡಚಿ ಮೀರಸ್ ಸಂಪರ್ಕ ಕಲ್ಪಿಸುವ ಕೃಷ್ಣಾ ನದಿ ಮೇಲ್ಸೇತುವೆ ಸಂಚಾರ ಕಡಿತಗೊಂಡಿದೆ ಕೊಯ್ನಾದಿಂದ ತೊಂಬತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆಯಾಗಿದ್ದು ಕೃಷ್ಣಾ ನದಿಗೆ ಭಾರಿ ನೀರು ಹರಿದು ಬರುತ್ತಿರುವುದರಿಂದ ಚಿಕ್ಕೋಡಿ ಭಾಗದಲ್ಲಿ ಹಲವು ಸೇತುವೆಗಳು ಜಲಾವೃತಗೊಂಡಿದ್ದು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಮೀರಜ್ ಜಮಖಂಡಿ ಸಂಪರ್ಕ ಕಲ್ಪಿಸುವ ಕುಡಚಿ ಮೇಲ್ಸೇತುವೆ ಜಲಾವೃತಗೊಂಡು ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ ಕುಡಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತವಾಗಿದ್ದು ಇಲಾಖೆಯಿಂದ ಬ್ಯಾರಿಕೇಡ್ ಹಾಕಲಾಗಿದ್ದು ನೀರಿನ ಮಟ್ಟ ಇಳಿಯುವವರೆಗೂ ಸಾರ್ವಜನಿಕರು ನದಿಗೆ ಇಳಿಯದಂತೆ ಮೀರಜ್ ಜಮಖಂಡಿ ಮಾರ್ಗದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ರೈಲು ಹಾಗೂ ಪರ್ಯಾಯ ಮಾರ್ಗಗಳ ಮೂಲಕ ಸಂಚರಿಸುವ ಮೂಲಕ ಪೊಲೀಸರಿಗೆ ಸಹಕರಿಸುವಂತೆ ಎಎಸ್ಐ ಸುರೇಶ್ ಕಲ್ಯಾಣ್ ಪುರಕರ್ ವಿನಂತಿಸಿದ್ದಾರೆ ನಿರಂತರ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವ ಸಂಭವವಿದ್ದು ರೈತರು ಜಾನುವಾರುಗಳಿಗೆ ನೀರು ಕುಡಿಸಲು ನದಿಗೆ ಒಯ್ಯುವುದಾಗಲೇ ಜಾನುವಾರುಗಳನ್ನು ನದಿ ದಾಟಿಸುವ ಸಹವಾಸಕ್ಕೆ ಹೋಗುವ ಬಾರದು ನದಿ ತಡದ ಪ್ರದೇಶದಲ್ಲಿ ವಾಸಿಸುವವರು ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು ಜಾನುವಾರುಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಕುಡಚಿ ಪಶುವೈದ್ಯಾಧಿಕಾರಿ ಕರೆಪ್ಪ ಗೋಡೋಗಡಗಿ ವಿನಂತಿ ಮಾಡಿದ್ದಾರೆ ಇದೇ ಸಂದರ್ಭದಲ್ಲಿ ಕುಡಚಿ ಉಪ ತಹಶೀಲ್ದಾರ್ ಎಸ್ಜಿ ದೊಡ್ಮನಿ ಕೃಷ್ಣಾ ನದಿಗೆ ಭೇಟಿ ನೀಡಿ ನೀರಿನ ಮಟ್ಟ ವೀಕ್ಷಿಸಿದರು ಕೊಯ್ನಾ ಡ್ಯಾಮ್ನಿಂದ ನೀರ ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ ಆದ್ದರಿಂದ ಈ ಈ ದಿವಸ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆ ಗಂಟೆಗೆ ಮಿರಾಜ್ ಮತ್ತು ಜಂಪ್ಖಂಡಿ ರಸ್ತೆ ಸಂಚಾರವು ಸಂಚಾರಕ್ಕಿರುವ ಕುರ್ಚಿ ಬ್ರಿಡ್ಜ್ ಮೇಲೆ ನೀರು ಬಂದಿರುತ್ತದೆ ಆದ್ದರಿಂದ ಬ್ರಿಡ್ಜ್ ಜಲಾವೃತಗೊಂಡಿದ್ದರಿಂದ ನಾವು ಈ ದಿವಸ ಬೆಳಿಗ್ಗೆ ಎಂಟು ಗಂಟೆಯಿಂದ ಈ ರಸ್ತೆಯನ್ನು ಬಂದ್ ಮಾಡಿರ್ತೀವಿ ಆದ ಕಾರಣ ಜನರು ಸಹಕರಿಸಬೇಕು ಈ ಮಾರ್ಗವಾಗಿ ಯಾರೂ ಸಂಚರಿಸಬಾರ್ದು ಬೇರೆ ಮಾರ್ಗವಾಗಿ ಸಂಚರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಸಹಕರಿಸಬೇಕು ಪೊಲೀಸ್ ಇಲಾಖೆಯೊಂದಿಗೆ ಹಾಗೂ ತಾಲೂಕು ಆಡಳಿತದೊಂದಿಗೆ ಸಂಚರಿಸಬೇಕು ಈಗ ಸದ್ಯ ಈಗ ಡೆಪ್ಯೂಟಿ ತಹಸೀಲ್ದಾರ್ ಅವರು ಸಹಿತ ಬಂದು ವಿಸಿಟ್ ಮಾಡಿರ್ತಾರೆ ಅವರು ಸಹಿತ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ ಯಾರೂ ಈ ಮಾರ್ಗವಾಗಿ ಸ ಸಂಚರಿಸಬಾರ್ದು ಅಂತ ಬೆಟ್ಟಾಗಿದ್ದೀರಿ ತಾವು ಏನು ಮಾಹಿತಿ ಹೇಳ್ತೀರಾ ಕೃಷ್ಣಾಧಿ ವ್ಯಾಪ್ತಿಯಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ನದಿ ಮಟ್ಟ ನೀರಿನ ಮಟ್ಟ ಇದೆ ಸೊ ಹೀಗಾಗಿ ಕುರ್ಚಿ ಹಾಗೂ ಈ ಸುತ್ತಮುತ್ತಲಿನ ಸಿರುಗೂರು ಗುಂಡಾಳ ಗ್ರಾಮದ ರೈತರು ದನಗಳನ್ನು ನೀರು ಕುಡಿಸ್ಲಿಕ್ಕಾಗಲಿ ಆಮೇಲೆ ಮೇವು ಮೇವು ತರಲಿಕ್ಕಾಗಲಿ ನದಿ ಪಾತ್ರದಲ್ಲಿ ನದಿ ದಂಡೆಯಲ್ಲಿ ದನಗಳು ತೊಗೊಂಡು ಹೋಗಬಾರ್ದು ಮತ್ತು ನದಿ ದಂಡೆಗಳು ನದಿ ದಂಡದಲ್ಲಿ ಇರ್ತಕ್ಕಂಥ ಜಾನುವಾರುಗಳನ್ನು ಇಟ್ಟುಕೊಂಡು ಹೋಗಬೇಕಾಗಿ ಹೋಗಬೇಕಾಗಿತ್ತಮಾನೆಲ್ಲ ವಿನಂತಿಗಳನ್ನು ನಾವು ಮಾಡ್ಕೊತಾ ಇದ್ದೀವಿ ಲಾಸ್ಟ್ ಟೈಮು ಅದು ಒತ್ತುಗಳಿರ್ತವೆ ಆ ಒತ್ತುಗಳಲ್ಲಿ ಒಂದು ಎರಡು ಎತ್ತುಗೋಸ್ಕೆ ನಾವು ನೋಡ್ಬೋದು ಲಾಸ್ಟ್ ಟೈಮ್ ಒಂದು ಆ ಥರ ತರೋದಾಗಲಿ ಬೆಳೆಗಳನ್ನ ತರೋದಾಗಲಿ ಈ ಸಮಯದಲ್ಲಿ ಮಟ್ಟಿಗೆ ಮಟ್ಟ ನೀರು ಮಟ್ಟ ಕೆಳಗಡೆಗಳು ಸ್ವಲ್ಪ ಸುರಕ್ಷಿತವಾಗಿ ಜಾನುವಾರು ಸಂರಕ್ಷಣೆ ಮಾಡಬೇಕಿತ್ತು